ಹಾಯ್ ಫ್ರೆಂಡ್ಸ್, ಹಲೋ, ನಾನು ನಿಮ್ಮ ರೋಜಾ ಮಾತಾಡ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ನಾನು ಕಾಲು ಸೂಪ್ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ರೆಸ್ಟೋರೆಂಟ್ ಸ್ಟೈಲಲ್ಲಿ. ಈ ಥರ ನೋಡಿ, ನಾಲ್ಕು ಕಾಲು ತೊಗೊಂಡ್ಬಂದಿದ್ದೀನಿ. ಚೆನ್ನಾಗಿ ಎರಡು ಸರಿ ತೊಳೆದ್ಬಿಟ್ಟು ನೀರಲ್ಲಿ ನೆನೆಸಿಕ್ಕಿದ್ದೀನಿ ಈ ಥರ. ಮತ್ತು ಅದ್ರ ಬೇಕಾಗಿರೋ ಐಟಮ್ಸ್ ತೋರಿಸ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ ಜಜ್ಕೋಬೇಕು ಒಂದು ಸ್ವಲ್ಪ, ಮತ್ತು ಚಿಕ್ಕದೊಂದು ಟೊಮೊಟೊ, ಒಂದು ಮೂರೇ ಮೂರು ಮೆಣಸಿನ್ಕಾಯಿ, ಮತ್ತು ಬಂದುಬಿಟ್ಟು ಜೀರಿಗೆ, ಮೆಣಸು, ಕೊತ್ತಂಬರಿ, ಅರಿಶಿನ, ಧನಿಯಾ ಪೌಡರ್, ಖಾರದ ಪುಡಿ, ಆಮೇಲೆ ಉಪ್ಪು. ಯಾವ ಥರ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಈ ಥರ ಕುಕ್ಕರ್ ತಗೊಂಡು ಈ ಥರ ಎಲ್ಲ ಕಾಲೆಲ್ಲ ಹಾಕ್ಕೊಂಡು ಈ ಥರ ಇಟ್ಕೊಂಡು ಕಾಲು ಹಾಕ್ಕೊಂಡು ಈ ಥರ ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪನೇ ಸ್ವಲ್ಪ ಒಂದಿಷ್ಟು ಇಷ್ಟು ಆಯಿಲ್ ತಗೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಆಗ್ತಾ ಇದೆಯಲ್ಲ, ಸ್ವಲ್ಪ ಹೊತ್ತು ಬಿಡಬೇಕು. ಈ ಥರ ನೋಡಿದ್ದೀರಲ್ಲ, ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡ್ಕೊಂಡು ಇಳಿಸ್ಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ಇದ್ರ ಬೇಕಾಗಿರೋ ಐಟಮ್ಸ್ ಎಲ್ಲ ಹಾಕ್ಕೊಂಬಿಡೋಣ. ಫುಲ್ಲು ಫುಲ್ಲು ಹಾಕ್ಕೊಂಬಿಡೋದು. ನೀರು ಹಾಕ್ಕೋಬೇಕು, ನಿಮ್ಗೆ ಎಷ್ಟು ಬೇಕು ಅಂದರೆ ಅಷ್ಟು ಹಾಕ್ಕೋಬೇಕು. ಒಂದು ಬಾಟ್ಲ್ ನೀರು ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ಇದು ಬೇಯಬೇಕು, ಒಂದು ಹತ್ತು ವಿಸಿಲಾದರೂ ಬರಬೇಕು. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಆಮೇಲೆ ಬಂದುಬಿಟ್ಟು ನಮ್ಮ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು. ಉಪ್ಪು ಸ್ವಲ್ಪ ಉಪ್ಪು ರೋಸ್ ಆಗಿಬಿಡುತ್ತೆ. ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಇಟ್ಕೊ ಈ ಥರ ನೋಡಿ ಇಟ್ಕೊಂಡಿದ್ದೀನಿ. ಇದು ಒಂದು ಹತ್ತು ವಿಸಲ್ ಬಂದಮೇಲೆ ತೋರಿಸ್ತೀನಿ ಯಾವ ಥರ ಬೆಂದಿದೆ ಅಂತ. ನೋಡಿದಾರಲ್ಲ ಫ್ರೆಂಡ್ಸ್, ಈ ಥರ ಆಗಿದೆ ಕಾಲು ಸೂಪು, ಚೆನ್ನಾಗಾಗಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ ನೋಡಿ. ಈ ಥರ ಇದೆ ಕಾಲು ಸೂಪು. ನೋಡಿ, ಈ ಥರ ಬಂದಿದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.